ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪರಮಾತ್ಮನ ರಾಮನಾಮದ ಮಹಿಮೆಯನ್ನು ನೋಡ್ತಾ ಇದ್ದೇವೆ. ಕನಕದಾಸರು ಒಂದು ಸಣ್ಣ ಹಾಡಿನಲ್ಲಿ, ಮೂರೇ ನುಡಿಯ ಹಾಡಿನಲ್ಲಿ ಆ ರಾಮನಾಮದ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ರಾಮನಾಮವನೆನೆ ಮನವೇ, ರಾಮ ಎಂದವನೇ ಧನ್ಯನೆಂದು ಶ್ರುತಿಗಳು ಪೊಗಳುತ್ತಿರಲು ಅಂತ ಇದೆ. ತರುಣತನದಿ ದಿನ ದಾಟಿತೋ ಸುಮ್ಮನೆ ಶರೀರದೊಳು ಸ್ವರವಾಡುತ್ತಿರೆ ಸರಸವಾಡುತ್ತಲಿರೇತ ಸು ತರುಣಿಸುತ್ತರೋ ಸಂಸಾರವೆಂಬ ಶರದಿಯೊಳಗೆ ಮುಳುಗಿರದೆ ಮನವೇ. ಬಗೆ ಬಗೆ ಜನ್ಮದಿ ಜನಿಸಿದೆ ನಾಳೆಗೆ ಸಿಗುವುದೇ ನಿಜದಿಂ ಈ ಸಮಯ ಮುಗ್ಧನಾಗಿ ಮತ್ತೆ ಜನಿಸಿ ಬರುವುದೇನು ಸೊಗಸು ಸೊಗಸು ಕಾಣುವುದೇ ಛೀ ಮನವೇ. ಚಿಂತೆಯನ್ನೆಲ್ಲ ಒತ್ತಿಗೆಟ್ಟು ಅಂತರಂಗದಲ್ಲಿ ಧ್ಯಾನಿಸುತ್ತ ಕಂತುಪಿತ ಕನಕಾದಿಕೇಶವನ ಎಂತಾದರೂ ಬಿಡಬೇಡ ಮನವೇ. ಹೇ ಮನುಷ್ಯ, ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದ ಮೇಲೆ ಈ ಮನುಷ್ಯ ಶರೀರ ಬರುತ್ತೆ. ಯಾವಾಗಲೂ ಹೇಳ್ತಿರ್ತಾರೆ, ಲಕ್ಷ ಕೆಳಗೆ ಲಕ್ಷ ಕೊಟ್ಟರೆ ಒಂದಲ್ಲ ಎರಡಲ್ಲ ಎಂಬತ್ನಾಲ್ಕು ಲಕ್ಷ ಜನ್ಮಗಳಾದ ಮೇಲೆ ಮಾನವ ಶರೀರ ಬರುತ್ತೆ. ಇಂತಹ ಮನುಷ್ಯ ಜನ್ಮ ಬಂದಾಗ ಅದನ್ನು ಹಾಳು ಮಾಡ್ಕೋಬೇಡ. ನರಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದೇ ಕೊಟ್ಟಿದ್ದಾನೆ ಪರಮಾತ್ಮ, ಹೊಟ್ಟೆಗೆ ಬಟ್ಟೆಗೆ ಎಲ್ಲದಕ್ಕೂ ಕೊಟ್ಟಿದ್ದಾನೆ. ಅದು ಯಾವುದು ಅನುಭವಿಸಬೇಡ ಅಂತಲೂ ಹೇಳ್ತಾ ಇಲ್ಲ. ಅನುಭವಿಸುತ್ತ ಪ್ರತಿ ಕ್ಷಣಕ್ಕೆ ಪರಮಾತ್ಮ ನಿನ್ನ ಅನುಗ್ರಹದಿಂದ ನನಗೆ ಇದೆಲ್ಲ ಸಿಕ್ಕಿದೆ. ಅದರಿಂದ ಏ ಮನಸ್ಸೇ, ಆ ಮನಸ್ಸಿಗೆ ಬೇಡ್ಕೋತಾ ಇದ್ದಾರೆ. ಏ ಮನಸ್ಸೇ, ಏನೇನೋ ಯೋಚಿಸುತ್ತಾ ಹಾಳು ಮಾಡ್ಕೋತಾ ಇದ್ದೀಯ, ನಂದೆಲ್ಲ ಇದು ಮಾಡ್ತಾ ಇದ್ದೀಯ. ಆ ಪರಮಾತ್ಮನನ್ನು ಸ್ಮರಣೆ ಮಾಡು, ರಾಮನವನ್ನು ನೆನೆಸು. ನಿಮಗೆ ನೆನೆಸೇ ಬೇಕಾಗಿದೆಯಲ್ಲ, ಅದನ್ನು ಇದನ್ನು ನೆನೆಸ್ಕೊಳ್ಳದೆ ಆ ರಾಮನನ್ನು ನೆನೆಸ್ಕೊ. ಆ ಪರಮಾತ್ಮನ ಪವಿತ್ರವಾಗಿರುವಂತಹ ರಾಮನಾಮವನ್ನು ನೆನೆಸು. ರಾಮ ಎಂದವನೇ ಧನ್ಯನೆಂದು ಶ್ರುತಿಗಳು ಪೊಗಳುತ್ತೀರಿ. ನಾವು ಹೇಳ್ತಾ ಇಲ್ಲ, ಶ್ರುತಿಗಳು ಅಂತ ಇದ್ದಾರೆ, ವೇದಗಳು, ಅನಂತ ವೇದಗಳು ಹೇಳ್ತಾ ಇವೆ. ಯಾರು ರಾಮ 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 ಅಂತ ಇರ್ತಾನೆ ಅವನು ಧನ್ಯ.
ಆ ಪರಮಾತ್ಮನ ನಾಮ ನೆನಪಿಗೆ ಬರಬೇಕು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಬರ್ತಾ ಇರಬೇಕು. ಆ ಅಭ್ಯಾಸ ಮಾಡ್ಕೊಳ್ಬೇಕು. ಅದಕ್ಕೆ ಹೇಳ್ತಾರೆ, ಯಾರು ರಾಮ ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಆ ರಾಮದೇವರನ್ನು ಸ್ಮರಣೆ ಮಾಡ್ತಾನೆಯೋ, ನೆನೆಸುತ್ತಾನೆಯೋ ಅವನು ಧನ್ಯ ಅಂತ ನಾವು ಹೇಳ್ತಾ ಇಲ್ಲ, ವೇದಗಳು ಹೇಳ್ತಾ ಇಲ್ಲ. ಆದ್ದರಿಂದ ಹೇ ಮನಸ್ಸೇ, ನಿನಗೆ ಬೇಡ್ಕೊಳ್ತೇನೆ, ಆ ಪರಮಾತ್ಮನ ರಾಮನಾಮ ಸ್ಮರಣೆಯನ್ನು ಮಾಡ್ತಾರೆ. ತರುಣತನದಿ ದಿನ ದಾಟಿತು ಸುಮ್ಮನೆ ಶರೀರದೊಳು. ಬಾಲ್ಯದಲ್ಲಿ ನೆನೆಸ್ತೇನೆ ಅಂತಂದರೆ ಬಾಲ್ಯದಲ್ಲಿ ಆಟ ಊಟ ಇದರಲ್ಲೇ ಹೊಟ್ಟೋಗಿರುತ್ತೆ. ಆಗೇನು ನಾವು ನೆನೆಸಲ್ಲ, ನಾವೆಲ್ಲ ಸಾಮಾನ್ಯರು. ಧ್ರುವರಾಜನಂತೆ ಅಲ್ಲ, ಪ್ರಹ್ಲಾದನಂತೆ, ಧ್ರುವನಂತೆ. ಅವರು ಬಾಲ್ಯತನದೇನು ಸಣ್ಣವರಿದ್ದಾಗಿಂದಲೂ ಪರಮಾತ್ಮನ ಸ್ಮರಣೆ ಮಾಡ್ತಾಯಿದ್ರು, ಪರಮಾತ್ಮನ ನೆನೆಸ್ತಾ ಇದ್ದಾರೆ. ನಾವೇನು ಮಾಡ್ತೀವಿ, ಈಗ ಬೇಡ ಆಮೇಲೆ ನೆನೆಸ್ಕೊಂಡ್ರಾಯ್ತು, ಈಗ ಮಾಡಿ ಬಾಲ್ಯತನ ಹಂಗೆ ಹೋಗುತ್ತೆ. ಆಮೇಲೆ ತರುಣತನದಲ್ಲಿ ಸಂಸಾರದಲ್ಲಿ ಹೊಟ್ಟೋಗುತ್ತೆ. ಮುಪ್ಪಿನ ತನದಲ್ಲಿ ಯಾವುದು ಕೈ ಕಾಲು ಏನು ಗಟ್ಟಿರೋಂಗಿಲ್ಲ, ಅವ್ರು ನನಗೆ ಹಿಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಹಿಂದಿಂದ ಯಾವುದೋ ನೆನೆಸ್ಕೋತ ಕೂತಿರ್ತೇವೆ. ಹೀಗಾಗಿ ನಮ್ಮ ಆಯುಷ್ಯವೆಲ್ಲ ಹೊಟ್ಟೋಗುತ್ತೆ. ಈ ಶರೀರವನ್ನು ನಂಬಿಕೊಂಡು ಆಯುಷ್ಯವನ್ನೆಲ್ಲ ಹಾಳು ಮಾಡಿಕೊಂಡು ತರುಣಿ ಜೊತೆಗೆ ಸರಸವಾಡುತ್ತೀರಿ. ತಾರುಣ್ಯದಲ್ಲಿ ತರುಣಿಯೊಡನೆ ಸರಸ ಆಡ್ಕೋತ ಆವಾಗ ಹೋಯ್ತು. ಸುತರು ಮಕ್ಕಳ ಜೊತೆ ಸಣ್ಣವರಿದ್ದಾಗ ಈಗ ಅವ್ರು ನೋಡ್ಕೊಳ್ಳೋಣ ಅಂತ ಹಂಗೆ ಹೋಯ್ತು. ಇದೆಲ್ಲ ಮಾಡಬೇಡ ಅಂತ ಹೇಳ್ತಾ ಇಲ್ಲ, ಆಗಲೂ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಪ್ರತಿ ಕ್ಷಣಕ್ಕೆ ನೆನಬೇಕು. ಹಾಗಂತೇಳಿ ಸಂಸಾರ ಬಿಟ್ಟು ಹೋಗಬೇಡ ಅಂತ ಹೋಗು ಅಂತ ಹೇಳ್ತಾ ಇಲ್ಲ. ಆದರೆ ನೀ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾ ಇಲ್ಲ. ನಿಂತಾಗ, ಕೂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಬರ್ತಿಲ್ಲ. ಇದು ಅಭ್ಯಾಸ ಮಾಡ್ಕೋಬೇಕು, ಒಂದೇ ದಿವ್ಸಕ್ಕೆ ಬರೋದಿಲ್ಲ. ಆಗ ನೀನು ಉದ್ಧಾರ ಆಗ್ತಿದಿ ಅಂತ ಹೇಳ್ತಾ ಇದ್ದಾರೆ. ಸಂಸಾರವೆಂಬ ಶರ ಶರಧಿಯೊಳಗೆ ಮುಳುಗಿರದೆ ಮನವೇ, ಏ ಮನಸ್ಸೇ, ಈ ಸಂಸಾರ ಅನ್ನುವಂತಹ ಸಾಗರದಲ್ಲಿ ಮುಳುಗಿಬಿಟ್ಟಿದೆ, ಸಮುದ್ರದಲ್ಲಿ ಮುಳುಗಿ ಹೋಗ್ಬಿಟ್ಟಿದೆ ಮನವೇ. ಏ ಮನಸ್ಸೇ, ಸಂಸಾರ ಎಂಬ ಸಮುದ್ರದಲ್ಲಿ ಮುಳುಗಿ ಮುಳುಗಿ ಹೋಗ್ಬಿಟ್ಟಿದೆ.
ಹೇಳ್ತಾ ಇದ್ದಾರೆ ಸಂಸಾರ ಶರಧಿ ಅಂತ ಇದೆ, ಸಮುದ್ರ ಅಂತ ಇದೆ. ಸಂಸಾರ ಅನ್ನುವ ಸಮುದ್ರ ಇದೆ ಅಲ್ಲ, ಅದರೊಳಗೆ ನೀ ಸಿಕ್ಕಾಕೊಂಡು ಬಾಲ್ಯದಲ್ಲಿಯೂ ಆಗೋದಿಲ್ಲ, ಯೌವನದಲ್ಲಿಯೂ ಆಗೋದಿಲ್ಲ, ಮುಂದೆ ಯಾವಾಗಲೂ ಆಗೋದಿಲ್ಲ. ಆದ್ದರಿಂದ ಆ ಮನಸ್ಸಿಗೆ ಬೇಡ್ಕೋತಾ ಇದ್ದಾರೆ, ಅತ್ಯಂತ ಪವಿತ್ರವಾಗಿರುವಂತಹ ಮಂಗಲಕರವಾಗಿರುವಂತಹ ಆ ಪರಮಾತ್ಮನ ರಾಮನಾಮವನ್ನು ನೆನೆಸುವೆ ಮನಸ್ಸೇ. ಸಂಸಾರ ಅನ್ನುವಂತಹ ಸಮುದ್ರದಲ್ಲಿ ಮುಳುಗಿ ಒದ್ದಾಡಬೇಡ. ಮನುಷ್ಯ ಜನ್ಮ ಬಂದಿದೆ, ಮುಂದಿನ ಜನ್ಮ ಮನುಷ್ಯ ಜನ್ಮ ಬರುತ್ತೆ ಅಂತೇನು ಗ್ಯಾರಂಟಿ ಇಲ್ಲ. ಈಗ ಮಾಡುವ ನಾವು ಮಾಡುವ ಚರ್ಯೆಗಳನ್ನು ನೋಡಿದರೆ ಮತ್ತೆ ಮನುಷ್ಯ ಮನುಷ್ಯ ಜನ್ಮ ಬರ್ತದೆ ಏನೋ ಗೊತ್ತಿಲ್ಲ. ಇವತ್ತು ಬೇಡ, ಆಮೇಲೆ ನೆನೆಸಿದ್ರಾಯ್ತು. ಈಗ ಬಾಲ್ಯದಲ್ಲಿ ಸ್ಕೂಲು ಕಾಲೇಜಲ್ಲಿ ಈಗ ಬೇಡ, ಆಮೇಲೆ ನೆನೆಸಿದ್ರಾಯ್ತು ಅಂತೀವಿ. ಆಮೇಲೆ ಸಂಸಾರದಲ್ಲಿ ಮುಗಿದು ಈಗ ಯಾರು ರಾಮ ರಾಮ ಅಂತಾರೆ, ಹೋಗಿ ನಡಿ ಆ ಕಡೆ ಅಂತ ಹೇಳಿ ಹೇಳಿದವ್ರಿಗೂ ಬೈತೀವಿ. ಮುಪ್ಪಿನ ಥರದಲ್ಲಿ ಎಲ್ಲ ಅವತಾರ ಆಗಿರ್ತದೆ, ಅವಾಗೂ ನೆನೆಸೋದಿಲ್ಲ. ಅದಕ್ಕೆ ಹೇಳ್ತಾರೆ, ಈ ಸಂಸಾರ ಅನ್ನುವಂತಹ ಸಮುದ್ರದೊಳಗೆ ಮುಳುಗಿದ್ದು ಆ ಪರಮಾತ್ಮನ ಮರಿಬೇಡ. ಹಾಗಂತೇಳಿ ಸಂಸಾರ ಮಾಡಬೇಡ ಅಂತ ಹೇಳ್ತಿಲ್ಲ, ಸಂಸಾರವನ್ನು ಮಾಡು, ಆಗಲೂ ಆ ಕರ್ತವ್ಯಗಳನ್ನು ಮಾಡುತ್ತಲೇ ಪರಮಾತ್ಮನ ಸ್ಮರಣೆ ಮಾಡು. ನೀ ಕೊಟ್ಟ ಶಕ್ತಿಯಿಂದಲೇ ಮಾಡ್ತಾ ಇದ್ದೇನೆ ಪರಮಾತ್ಮ ಅಂತ ಹೇಳಿ ಮಾಡು. ಮುಗುಧನಾಗಿ ಮತ್ತೆ ಜನಿಸಿ ಬರುವುದೇನು ಸೊಗಸು, ಸೊಗಸು ಕಾಣುವುದು ಛೀಮನವೇ ಅಂತ ಇದ್ದಾರೆ. ಮುಗ್ಧನಾಗಿ ಸಮಯವನ್ನು ಹಾಳು ಮಾಡಬೇಕು. ಏನು ಗೊತ್ತಾಗಿ ಮೂಢನಾಗಿ ಸಮಯವನ್ನು ಹಾಳು ಮಾಡಿ ಮತ್ತೆ ಹುಟ್ಟಿ ಬರೋದೇನು ದೊಡ್ಡದಪ್ಪ, ಏನು ಭಾಳ ಚೆನ್ನಾಗಿದೆ ಅದು. ಛೀ ಮನವೇ ಅಂತಾರೆ. ಏ ಮನಸ್ಸೇ, ಯಾಕೆ ನನ್ನನ್ನು ಸಂಸಾರದಲ್ಲಿ ಒಳಗೆ ಹಾಕ್ತಾ ಇದ್ದಿ? ಸಂಸಾರದಿಂದ ನನ್ನನ್ನು ದೂರ ಮಾಡು, ಆ ಪರಮಾತ್ಮನ ಹತ್ತಿರ ಕರೆದುಕೊಂಡು ಹೋಗು. ಹೇಳಿದ್ರಲ್ಲ, ಮನವೇ ಮರೆವರೇನೋ ಹರಿಯ, ಬಹು ಜನುಮಗಳಲ್ಲಿ ಬಟ್ಟ ಭವಣೆಯ ನರಿಯ. ಅದನ್ನೇ ಇಲ್ಲಿ ಹೇಳ್ತಾರೆ. ಹೇ ಮನಸ್ಸೇ, ಆ ಪರಮಾತ್ಮನ ಮರೆಯಬೇಡ. ಅನಂತ ಅನಂತ ಜನ್ಮಗಳಲ್ಲಿ ಆ ಪರಮಾತ್ಮನ ಮರೆತಿದ್ದಕ್ಕೆ ಈ ಸಂಸಾರದಲ್ಲಿ ತೊಳಲಿ ಬಳಲ್ತಾ ಇದೆಯಾ.
ಮತ್ತೆ ಹುಟ್ಟಿ ಬರ್ತೀನಿ ಅಂತ ತಿಳ್ಕೊಬೇಡ. ಮತ್ತೆ ಮುಂದಿನ ಜನ್ಮದಲ್ಲಿ ನೆನೆಸ್ಕೊಂಡು ಈಗಂತೂ ಆಗೋದಿಲ್ಲ. ಮುಂದಿನ ಜನ್ಮ ನಿನ್ನ ಚರ್ಯಕ್ಕೆ ಮಾನವ ಜನ್ಮ ಬರುತ್ತದೋ ಇಲ್ಲ ಗೊತ್ತಿಲ್ಲ. ಒಮ್ಮೆ ಆ ಕಡೆ ಹೋದೆ ಅಂದರೆ ಮತ್ತೆ ಎಂಬತ್ನಾಲ್ಕು ಲಕ್ಷ ದಾಟಿ ಬರೋದು ಅಂದರೆ ಇನ್ನು ಮುಗಿದೋಯ್ತು. ಛೀ ಮನವೇ ಅಂತ ಇದ್ದಾರೆ. ಏ ಮೂರ್ಖ ಮನವೇ, ಮತ್ತೆ ಹುಟ್ಟಿ ಬರ್ತೀನಿ ಅಂತ ತಿಳ್ಕೊಬೇಡ. ಮತ್ತೆ ಸಮಯ ಸಿಕ್ಕತ್ತೆ ಅಂತ ಆಮೇಲೆ ಮಾಡೋಣ, ಈಗ ಮಾಡೋಣ. ಮತ್ತೆ ಆ ಸಮಯ ಸಿಗ್ತದೆ ಅಂತ ಗೊತ್ತಿಲ್ಲ. ಯಾವಾಗ ಯಮಧರ್ಮ ಬಂದು ಕರ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ. ಆದ್ದರಿಂದ ರಾಮ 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 ಅನ್ನು ಚಿಂತೆಯನ್ನೆಲ್ಲ ಒತ್ತಿಗೆಟ್ಟು ಹೇಳ್ತಾರೆ. ಅನುಗಾಲವೂ ಚಿಂತೆ ಈ ಜೀವಕ್ಕೆ, ಇದ್ರೂ ಚಿಂತೆ, ಇರ್ಲಿಕ್ಕರೂ ಚಿಂತೆ, ಅನುಗಾಲ ಚಿಂತೆ ಮಾಡ್ತಾ ಇರುತ್ತೆ. ಆ ಪರಮಾತ್ಮನ ಬಗ್ಗೆ ಚಿಂತೆ ಮಾಡೋದಿಲ್ಲ. ಅಷ್ಟು ದೊರಕಿದರೂ ಮತ್ತಷ್ಟು ಬೇಕೆಂಬಾಸೆ, ಕಷ್ಟ ಬೇಡೆಂಬಾಸೆ, ಕಡು ಸುಖವ ಕಾಂಬಾಸೆ, ನಷ್ಟ ಜೀವನದಾಸೆ ಪುರಂದರ. ಈ ಮನುಷ್ಯ ಹೀಗಿರ್ತಾನೆ. ಪರಮಾತ್ಮ ಕೊಟ್ಟಿದ್ದಾನೀಗ, ಈಗಂತೂ ಎಲ್ಲರಿಗೂ ಎಲ್ಲ ಕೊಟ್ಟಿದ್ದಾನೆ, ಯಾರಿಗೂ ಏನು ಕಡಿಮೆ ಮಾಡಿಲ್ಲ. ಆದರೆ ನಾವೇನು ಮಾಡ್ತೇವೆ, ಆ ಇದ್ದದರಲ್ಲಿ ಸಂತೋಷ ಪಡೋದಿಲ್ಲ. ನಾವಿಷ್ಟು ಮಾಡಿದ್ರೆ ನಮ್ಗೆ ಇಷ್ಟೇ ಕೊಟ್ಟಿದ್ದಾನೆ, ನಾವೇನು ಮಾ ಅವ್ರು ಯಾರು ಏನು ಮಾಡೋದಿಲ್ಲ, ಅವ್ರಿಗೆ ಅಷ್ಟು ಕೊಟ್ಟಿದ್ದಾನೆ. ನಾವೇನು ಮಾಡ್ತೀವಿ ಅಂತಂದರೆ ನಮ್ಮ ತಟ್ಟೆಯ ಕಡೆಗೆ ಎಲೆಯ ಕಡೆಗೆ ಲಕ್ಷ್ಯ ಇಲ್ಲ, ಇನ್ನೊಬ್ಬರ ಎಲೆಯ ಕಡೆಗೆ ತಟ್ಟೆ ಕಡೆಗೆ ಲಕ್ಷ್ಯ. ಅದನ್ನು ಬಿಡಬೇಕು ಅಂತ ಇದ್ದಾರೆ. ಏನು ಏನು ಮಾಡ್ತೀಯ, ಅದರಿಂದ ಏನಾಗುತ್ತೆ, ಮತ್ತೆ ಸಂಸಾರದಲ್ಲಿ ಸಿಕ್ಕಾಕೊ. ಒಂದು ಸತಿ ಸಿಕ್ಕಾಕ್ಕೊಂಡು ಅಂತಂದ್ರೆ ಹೊರಗೆ ಬರೋದು ಬಹಳ ಕಠಿಣ. ಹೀಗೆ ಮಾಡಿ ಏನು ಮಾಡಿದೆ, ಅನಂತ ಜನ್ಮಗಳನ್ನ ಕಳ್ಕೊಂಡ್ಬಿಟ್ಟು. ನಾಳೆ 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 ಅನ್ನಬೇಡ. ನಾಳೆ ಕಂಡವ್ರು ಯಾರು, ಈಗ ನೆನೆಸು, ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಮುಗ್ಧನಾಗಿ ಮತ್ತೆ ಜನಿಸಿ ಬರುವುದೇನು ಛೀ ಮನವೇ ಅಂತ ಇದೆ. ಸಮಯವನ್ನು ಹಾಳು ಮಾಡಿ ಮತ್ತೆ ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಆಮೇಲೆ ಮನುಷ್ಯ ಜನ್ಮ ಬಂದಾಗ ನಾನು ಧ್ಯಾನ ಮಾಡ್ತೇನೆ, ಆವಾಗ ಸ್ಮರಣೆ ಮಾಡ್ತೇನೆ, ಆವಾಗ ಪರಮಾತ್ಮನ ನೆನೆಸ್ತೇನೆ ಅಂತ ಅಂತೀಯಲ್ಲ, ಏ ಹುಚ್ಚು ಮನವೇ, ಛೀ ಮನವೇ ಅಂತ ಇದೆ. ಏ ಹುಚ್ಚು ಮನಸ್ಸೇ, ಮತ್ತೆ ನೀನು ಸಿಕ್ಕಾಕೊಂಡಿ ಅಂತಂದ್ರೆ ಬರೋದು ಬಹಳ ಕಠಿಣ. ಆದ್ದರಿಂದ ಏ ಮನಸ್ಸೇ, ಆ ರಾಮನಾಮವನ್ನು ನೆನೆಸು, ಬಿಡಬೇಡ. ಪ್ರತಿ ಕ್ಷಣಕ್ಕವನ ಸ್ಮರಣೆಯನ್ನು ಮಾಡು. ಚಿಂತೆಯನ್ನೆಲ್ಲ ಒತ್ತಿಗಿಟ್ಟು ಅಂತ ಇದೆ. ಈ ಜೀವಕ್ಕೆ ಚಿಂತೆ ಇದ್ರೂ ಚಿಂತೆ, ಇರ್ಲಿಕ್ಕರೂ ಚಿಂತೆ, ಅನುಗಾಲವೂ ಚಿಂತೆ ಈ ಜೀವಕ್ಕೆ. ಈ ಜೀವ ಹಾಗೆ ಇರುತ್ತೆ. ಪರಮಾತ್ಮ ಕೊಟ್ಟಿದ್ರಲ್ಲಿ ಸಂತೋಷದಿಂದ ಇರೋದೇ ಇಲ್ಲ. ಏನು ಪರಮಾತ್ಮ ಕೊಟ್ಟಿದ್ದಾನೆ ಅದರಿಂದ ಸಂತೋಷದಿಂದಿರು. ಈಗಿನ ಕಾಲಕ್ಕೆ ಪರಮಾತ್ಮ ಎಲ್ಲವನ್ನೂ ಕೊಟ್ಟಿದ್ದಾನೆ. ಆ ಕೊಟ್ಟಿದ್ರಲ್ಲಿ ಸಂತೋಷದಿಂದಿರು. ಸಂತೋಷದಿಂದಿದ್ದು ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಅದಕ್ಕೆ ಹೇಳೋ ಚಿಂತೆಯನ್ನೆಲ್ಲ ಒತ್ತಿಗಿಟ್ಟು ಅಂತ ಇದು. ಅದನ್ನೆಲ್ಲ ಬಾಜುಕ್ ಸರಿಸು, ಅದು ಮೂಲೆಗೆ ಹಾಕದನ್ನು. ಅಂತರಂಗದಲ್ಲಿ ಜೋರಾಗಿ ಹೇಳದೆ ಹೇಳಬೇಡ, ಪರವಾಗಿಲ್ಲ. ಆದರೆ ಮನಸ್ಸಿನಲ್ಲಿ ಯಾವಾಗಲೂ ಪ್ರತಿ ಕ್ಷಣಕ್ಕವನ ಸ್ಮರಣೆ ಇರಬೇಕು. ಪರಮಾತ್ಮ ನೀನೇನಪ್ಪ, ರಾಮ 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 ಎಂದೆರಡಕ್ಷರದ ಇದೆ, ಒತ್ತಕ್ಷರ ಇಲ್ಲ, ಏನಿಲ್ಲ. ಆ ಪರಮಾತ್ಮ ನಮ್ಮನ್ನು ಉದ್ಧಾರ ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ನೆನೆಸು ಅವನನ್ನು. ಅದಕ್ಕೆ ಹೇಳೋದು ಚಿಂತೆಯನ್ನೆಲ್ಲ ಒತ್ತಿಗಿಡು, ಒಂದು ಪಾದಕ್ಕಿಡು. ನಾವೇನು ಮಾಡ್ತೀವಿ, ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇದ್ದು ಚಿಂತೆಯನ್ನು ಬಿಟ್ಟು ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ನನ್ನನ್ನು ಪ್ರತಿ ಕ್ಷಣಕ್ಕೆ ಅವನು ರಕ್ಷಣೆ ಮಾಡಿಯೇ ಮಾಡ್ತಾನೆ. ಹೇಗೆ ಸಣ್ಣ ಮಗು ತಾಯಿಯನ್ನು ನಂಬಿಕೊಂಡು ಕೂತಿದೆಯೋ, ತಾಯಿನೇ ಇದಕ್ಕೆ ಹಸಿವಿಟ್ಟದ, ಈಗ ಉಣಿಸ್ಬೇಕು, ಈಗ ಇದಕ್ಕೆ ಸ್ನಾನ ಮಾಡಿಸ್ಬೇಕು, ಈಗ ಮಲಗಿಸ್ಬೇಕು ಅಂತೆಲ್ಲ ನೋಡ್ತಾಳೋ ಇಲ್ಲ, ಹಾಗೆ ಆ ಪರಮಾತ್ಮನನ್ನು ನಂಬು. ವರ್ಣಾಶ್ರಮ ಧರ್ಮಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡುತ್ತಾ ಚಿಂತೆಯನ್ನು ಬಿಟ್ಟು ಯಾವಾಗಲೂ ಮನಸ್ಸಿನಲ್ಲಿ ಆ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾರೆ.
ಕಂತು ಪಿತ ಕನಕಾದಿ ಕೇಶವನ ಎಂತಾದರೂ ಬಿಡಬೇಡ ಮನವೇ. ಕಂತು ಪಿತ ಮನ್ಮಥನ ತಂದೆಯಾಗಿರುವಂತಹ ಶಬ್ದದ ಕಡೆ ಲಕ್ಕೊಳ್ಳಿ, ಅವನು ಎಂಥವನು ತಂದೆ, ಆ ಮನ್ಮಥನಿಗೂ ತಂದೆಯಾಗಿದ್ದ. ನಾವು ಮನ್ಮಥನ ಹಿಂದೆ ಬಿದ್ದು ಈ ಸಂಸಾರದಲ್ಲಿ ಮುಳುಗಿರ್ತೇವೆ. ಆ ಮನ್ಮಥನ ತಂದೆಯೂ ಆಗಿರುವಂತಹ ಆ ಪರಮಾತ್ಮ ಕೇಶವ, ಅವನನ್ನು ಬಿಡಬೇಡ. ನಿನಗೆ ಬೇಡ್ಕೋತೇನೆ ಏ ಮನಸ್ಸೇ, ಆ ಪರಮಾತ್ಮನನ್ನು ಬಿಡಬೇಡ, ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು. ರಾಮ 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 ಅಂತ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾ ಇರು, ನೆನೆಸ್ತಾ ಇರು. ಆಗ ನೀನು ಈ ದುಃಖವಾದ ಸಂಸಾರದಿಂದ ಉದ್ಧಾರ ಆಗ್ತೀವಿ, ಆ ಪರಮಾತ್ಮನ ಅನುಗ್ರಹ ಪಡಿತೀವಿ. ಅವನ ಅನುಗ್ರಹ ಆಯಿತು ಅಂತಂದರೆ ಈ ಸಂಸಾರದಿಂದ ಉದ್ಧಾರ ಆಗ್ತೀವಿ. ಆದ್ದರಿಂದ ರಾಮ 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 ಅಂತ ಹೇಳ್ತಾ ಇರು ಮನಸ್ಸೇ, ಆ ರಾಮನನ್ನು ಬಿಡಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪದ್ಯ ಇದೆ. ದೇವ ದೇವ ಲೋಕೇಶ್ವರ ರಾಮ ಪಾವನಾತ್ಮಕ ಪರಾತ್ಪರ ದೋಷ ದೂರ ಜೀವ ಜೀವ ಪರಾತ್ಪರ ಗೂಢಚಾರ ಜಗದಾದಿ ಮೂಲ ಪಾಲನೈಕ ಲೀಲಾ ಭಗವಾನ್ ತ್ರಿಕಾಲಾತ್ಮಕ ಕಾಲ ಕಾಲ ನಗನಾಗ ಹಾಲಾಹಲ ಮಾಯಾ ಮೂಲ ತ್ರಿಗುಣಾತ್ಮಕ ಲೀಲಾ ಕರುಣಾಲವಾಲ ದುರುಳವಂಶವೇತ್ರ ಸುಜನಾತ್ರ ಪತ್ರ ಪರಮಶುಭಚರಿತ್ರ ಸ್ವಪ್ರಕಾಶಗಾತ್ರ ಸರಸಿಜನೇತ್ರ ಸಕಲಲೋಕಸೂತ್ರ ಧರಣಿಜಾಕಳತ್ರ ಕರುಣೈಕ ಪಾತ್ರ ಶಿವಶೌರಿ ನೀನೇ ಭವನೀಂದ್ರ ನೀನೇ ರವಿಸೋಮ ನೀನೇ ನವಗ್ರಹವು ನೀನೇ ಅವನಿಯೆಲ್ಲ ನೀನೇ ಭವ ಕಳೆವನು ನೀನೇ ದೇವದೇವನೇ ಶ್ರೀರಾಮ ಹೇಳ್ತಾ ಇದ್ದಾರೆ. ಪಾಂ ಪಾಲಯ ಮಾಂ ಗಿರೀಶ ಸರ್ವೇಶ ಅಂತ ಹೇಳ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ, ಅಪ್ಪ ನೀನು ದೇವ ದೇವ ಲೋಕೇಶ್ವರ ರಾಮ. ರಾಮಚಂದ್ರ ಅಂದರೆ ಯಾರು? ದೇವ ದೇವೋತ್ತಮನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಲೋಕೇಶ್ವರ ಸರ್ವಲೋಕದ ಸ್ವಾಮಿಯಾಗಿರುವಂತಹ ರಾಮಚಂದ್ರ ಪಾವನಾತ್ಮ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ, ಪರಾತ್ಪರ ಸರ್ವೋತ್ತಮನಾಗಿರುವಂತಹ ಸರ್ವದೋಷ ದೂರನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಗೂಢಾಚಾರ ಒಂದು ನೆನಪಿಟ್ಕೊಂಡು ನಮ್ಮ ಹೃದಯ ಮಂದಿರದಲ್ಲಿಯೇ ಇದ್ದಾನೆ, ಎಲ್ಲೋ ಇದ್ದಾನೆ ಅಂತ ತಿಳ್ಕೊಬೇಡ. ಹೃದಯ ಮಂದಿರದಲ್ಲಿದ್ದಾನೆ, ಇಡೀ ಬ್ರಹ್ಮಾಂಡದ ಒಳಗೆ ಹೊರಗೆ ಸರ್ವತ್ರದಲ್ಲಿ ಅವನು ವ್ಯಾಪ್ತನಾಗಿದ್ದಾನೆ. ವ್ಯಾಪ್ತನಾಗಿದ್ದಾನ ಪರಮಾತ್ಮ. ಗೂಢಾಚಾರ ನೆನ್ಪಿಟ್ಕೊಳ್ರಿ. ನಾನು ಮಾಡಿದ್ದು ಏನು ಗೊತ್ತಾಗೋದಿಲ್ಲ, ಯಾರೂ ನೋಡ್ತಾ ಇಲ್ಲ, ಬಾಗಿಲು ಹಾಕ್ಕೊಂಡು ಮಾಡಿದ್ದೇನೆ, ಯಾರಿಗೂ ಗೊತ್ತಾಗ್ತದೆ ತಿಳ್ಕೊಬೇಡ್ರಿ. ಒಳಗೆ ಹೃದಯ ಮಂದಿರದಲ್ಲೇ ಇದ್ದಾನೆ ಪರಮಾತ್ಮ, ಅವನಿಗೆಲ್ಲ ಗೊತ್ತಾಗುತ್ತೆ. ಪ್ರತಿ ಕ್ಷಣದಲ್ಲಿ ನೀ ಏನು ಮಾಡ್ತಿ ಗೊತ್ತಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನು ಯೋಚಿಸ್ತಿ ಅದು ಸಹ ಗೊತ್ತಾಗುತ್ತೆ ಅವನಿಗೆ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಹೃದಯ ಮಂದಿರದಲ್ಲಿರುವಂತಹ ಏಕ್ದಮ್ ಗೂಢಾಚಾರನಾಗಿರುವಂತಹ ಪರಮಾತ್ಮ ಯಾರು? ರಾಮಚಂದ್ರನೇ. ದೇವದೇವೋತ್ತಮನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ದೋಷ ದೂರನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ನಿನ್ನ ಹೃದಯ ಮಂದಿರದಲ್ಲಿಯೇ ಇದ್ದಾನೆ. ನೀನು ಮಾಡುವುದೆಲ್ಲವನ್ನು ಅವನು ನೋಡ್ತಾ ಇರ್ತಾನೆ. ಆದ್ದರಿಂದ ಆ ರಾಮನನ್ನು ನೆನೆತಾ ಇರು, ಯಾವಾಗ ಅವನ ಸ್ಮರಣೆಯನ್ನು ಮಾಡ್ತಾ ಇರು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡ್ತಾ ಇರು. ಅವನನ್ನು ಬಿಡಬೇಡ. ರಾಮಾವತಾರವನ್ನು ತೆಗೆದುಕೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿರುವಂತಹ ಪರಮಾತ್ಮ ನೋಡಿ, ಮಗ ಹೇಗಿರಬೇಕು, ಬ್ರಹ್ಮಚಾರಿ ಹೇಗಿರಬೇಕು, ರಾಜ ಹೇಗಿರಬೇಕು, ಪತಿ ಹೇಗಿರಬೇಕು, ತಂದೆ ಹೇಗಿರಬೇಕು, ಪ್ರತಿಯೊಂದನ್ನು ತಾನು ಮಾಡಿ ತೋರಿಸಿದ್ದಾನೆ ಪರಮಾತ್ಮ. ಸುಮ್ಮನೆ ಉಪದೇಶ ಮಾಡ್ತಾ ಇಲ್ಲ. ತಾನು ಅವತಾರವನ್ನು ತೆಗೆದುಕೊಂಡು ನಮ್ಮ ಮೇಲೆ ಅನುಗ್ರಹ ಮಾಡುವುದಕ್ಕೋಸ್ಕರ ಅವತಾರವನ್ನು ತೆಗೆದುಕೊಂಡು ರಾಮನಾಗಿ ದೇವ ದೇವೋತ್ತಮನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ರಾಮನ ರಾಮನಾಗಿ ರಾಮಚಂದ್ರ ಅಂತ ಇದ್ದಾರೆ. ರಾಮ ಅನ್ನುವಂತಹ ಚಂದ್ರ ನಮ್ಮ ಮನಸ್ಸಿನ ಕತ್ತಲೆಯನ್ನು ಕಳೆಯುವಂತಹ ಪರಮಾತ್ಮ ರಾಮಚಂದ್ರ ಪರಮಾತ್ಮನನ್ನು ನೆನೆಸ್ತಾ ಇರು, ಆಗ ನಿನಗೆ ಅವನು ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾನೆ. ಮುಂದಿನದನ್ನು ನಾಳೆ ನೋಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.